ಸರ್, ಯಾವ್ದಕ್ಕೂ ಇದುವರೆಗೂ ಇದಾಗಿಲ್ವಾ ನೀವು?
ಏನ ಇದಾಗಿಲ್ವ ಅಂದ್ರೆ
ಅಂದ್ರೆ ಅಂದ್ರೆ ಯಾರು ಏನೇನೋ ಮಾತಾಡ್ಕೊಳ್ತಾರೆ, ಅದಕ್ಕೆಲ್ಲ ಸ್ವಲ್ಪ ಯೋಚನೆ ಮಾಡೋದು ಯೋಚನೆ ಮಾಡೋದು ಎಲ್ಲ ಆಗೋದು, ಆ ತರ ಏನಾಗಿಲ್ವಾ ಅಂತ.
ದೇವರಾಣೆಗೂ ಇಲ್ಲ.
ಸರ್, ಈಗ ನಿಮ್ಗೆ ನಿಮ್ಗೆ ಗೊತ್ತಿಲ್ಲದೆ ಒಂದು ಸೆಲೆಬ್ರಿಟಿ ಟ್ರೆಂಡು ನಿಮ್ಮ ಹಿಂದೆನೇ ಇದೆ ನಿಮ್ದು.
ಹ್ಮ್
ಆದ್ರೆ ನೋಡಿ, ನೀವು ಕುತ್ಕೊಂಡು ಊಟ ಮಾಡ್ತಾ ಇರೋ ಜಾಗ ಇದೆಯಲ್ಲ, ನಿಜವಾಗ್ಲೂ ಪ್ರಥಮ ಅಂತಂದ್ರೆ ಏನೋ ಹೇಗೋ ಏ ಅಂತಾರೆ.
ಎಲ್ಲಾ ಸಕ್ಸಸ್ ನೋಡಿದೀನಿ. ಒಂದೇ ದಿನ ಐವತ್ತು ಲಕ್ಷ ರೂಪಾಯಿ ಬಂದಿರೋದು ನೋಡಿದೀನಿ. ಜೋಬಲ್ ಒಂದೇ ದಿನ ಹತ್ತು ರೂಪಾಯಿ ಇಲ್ದಿರೋದು ನೋಡಿದೀನಿ. ಇದೇನು ನಂಗೇನು ಎಫೆಕ್ಟ್ ಮಾಡಿಲ್ಲ.
ಆಮೇಲೆ ಬೈಕ್ ಹತ್ತಾರೆ ಪ್ರಥಮ್ ಸರ್.
ನಾನು ಯಾವತ್ತೂ ನಿಮ್ಗೆ ಬೈದಿಲ್ಲ. ನೀವು ತಮ್ನೇಲ್ ಹಾಕೋದ್ ನೋಡಿ ಎದ್ರಕತ್ತೀನಿ ಅಷ್ಟೇ.
ಏ ಕರ್ದಿರೋ ಅವ್ರು ಏನಾಗ್ತಾರೆ ಅಂತ ಅದು
ನಮ್ ಒಳಗಡೆ ಏನಿರಲ್ಲ.
ಓ, ಸೊಪ್ಸಾರು ಬಂದ್ಬಿಡುತ್ತೆ ನಮ್ಗೆ, ನಮ್ ಫೇವ್ರೇಟು.
ಬೆಂಗಳೂರು ಬಂದು ಈ ಸೊಪ್ಸಾರು ನುಗ್ಗೆ ಸೊಪ್ಪು
ನಮ್ಗಿದೆ, ನನ್ನ ಇದೆ, ಇದೇ ನನ್ನ ಊಟ ಇದೆ.
ಇದೆ ನಿಮ್ಮ ಊಟ.
ಅನ್ನ ಸಾಂಬಾರು, ಸೊಪ್ಸಾರು, ಮುದ್ದೆ, ಚಪಾತಿ, ಪುಳಿಯೋಗರೆ.
ಹ್ಮ್ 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 ನಾನ್ ವೆಜ್ ತಿನ್ನಲ್ಲ, ವೆಜ್ ಮಾತ್ರ ನೀವು. ಅದಕ್ಕೆ ಇಷ್ಟೊಂದು ಬೆಳಗಿದ್ದೀರಿ ಅನ್ಸುತ್ತೆ.
ಡೈಲಿ ಮುಖ ತೊಳಿತೀನಿ.
ಅಲ್ಲ, ನಿಮ್ ಕೆಲವೊಂದು ಮಾತುಗಳು ಕೇಳಿದ್ರೆ ಒಂದೊಂದ್ಸರಿ ಕೋಪ ಬರುತ್ತೆ, ಒಂದೊಂದ್ಸರಿ ಬಿದ್ದು ಬಿದ್ದು ನಗುವಂಗಾಯ್ತದೆ.
ಕೋಪ ಯಾಕಣ ಬರುತ್ತೆ ನನ್ ಮೇಲೆ?
ಅಲ್ಲ, ಇದ್ದದ್ದು ಇದ್ದಂಗೆ ಹೇಳ್ತಿರಲ್ಲ ಅದಕ್ಕೆ.
ಹಂಗ ನೀವ್ ಹೇಳೋ ಪ್ರಕಾರ ಓ ಹಾಯ್ ನಮಸ್ಕಾರ ಹಾ ಹೇಳಿ ಅಂತ ಹೇಳ್ಬೇಕಾ?
ಹಾ, ಇವತ್ತು ಪ್ರಪಂಚನೇ ಇರೋದೇ ಆಗಲ್ವ ಸರ್ ಅದು, ಅಂಥದಕ್ಕೆ ಜಾಸ್ತಿ ಮಾನ್ಯತೆ ಇದೆಯಲ್ಲ, ಅದಕ್ಕೋಸ್ಕರ.
ಹ್ಮ್ ಅಣ್ಣ, ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಂಡವ್ರಲ್ಲ, ಸೊನ್ನೆಯಿಂದ ಬಂದಿರೋದು
ಹ್ಮ್ ಸರ್, ಈಗ ನೀವು ಒಂದ್ ರೀತಿ ಬಿಗ್ ಬಾಸ್ ಇಂದನೂ ಕೂಡ ನಿಮ್ಮ ನೋಡಿದ್ರೆ ಫ್ಯಾನ್ ಆಗಿದ್ಕೆ ನಿಮ್ಮ ಒಂದು ಕಾಮಿಡಿ ಸೆನ್ಸು ಗೊತ್ತಿಲ್ಲ, ಅದ್ ಹೇಗೆ ಜನಗಳಿಗೆ ಅಟ್ರಾಕ್ಟ್ ಮಾಡ್ತೀರಾ ನೀವು ಅಂತ ಗೊತ್ತಿಲ್ಲ.
ಅಣ್ಣ. ಇವತ್ತಿಗೂ ನಾನು ನನ್ನ ಚಾರ್ಮ್ ಕಳ್ಕೊಂಡಿಲ್ಲ.
ಆದ್ರೆ ಆ ತರ ಒಂದು ಟ್ರೆಂಡ್ ಇದ್ದಂತ ಬಿಗ್ ಬಾಸ್ ಪ್ರಥಮ್ ಅವರು ಈಗ ಒಂಥರ ಈ ಆಕ್ಷನ್ ಸಿನಿಮಾ ಕೊಕೇನ್ ಅಂತ ಒಂದು ಸಿನಿಮಾ, ಅದು ಎಂತ ಒಂದು ಸಬ್ಜೆಕ್ಟ್ ಅಂತಂದ್ರೆ ತುಂಬಾ ಜನ ದೊಡ್ಡ ದೊಡ್ಡ ಆಕ್ಟರ್ಗಳು ಟಚ್ ಮಾಡದಂತ ಸಿನಿಮಾ
ಹ್ಮ್ ನಡ್ಗೋಗೈತೆ ನನ್ನ ಕೈ ಕೈ ಕಾಲೆಲ್ಲ. ನೀವೇನ್ ಕೇಳಕ್ ಹೋದ್ರೆ ಗೊತ್ತಾಯ್ತು.
ಅಲ್ವಾ? ಹ್ಮ್
ತುಂಬಾ ಡ್ರಗ್ ಮಾಫಿಯಾ ಕುರಿತು ಒಂದು ವಿಶೇಷವಾದ ವಿಚಿತ್ರವಾದ ಸಬ್ಜೆಕ್ಟ್ ಇದು. ಸಖತ್ ಇದೆ, ಮಾಸ್ ಇದೆ, ಆಕ್ಷನ್ ಕಾಮಿಡಿ ಎಲ್ಲವೂ ಇರುವಂತ ಬಿಗ್ ಬಜೆಟ್ ಸಿನಿಮಾ. ಬಜೆಟ್
ಆಮೇಲೆ ಹೆಸರೇ ಒಂಥರ ಒಂಥರ ಇಂಗ್ಲೀಷ್ ಸಿನಿಮಾ, ಹಿಂದಿ ಸಿನಿಮಾ ತರ ಇಟ್ಟಿದ್ದೀರಾ.
ಹ್ಮ್
ಅಂದ್ರೆ ಸಬ್ಜೆಕ್ಟ್ ಅಷ್ಟೊಂದು ಸ್ಟ್ರಾಂಗ್ ಇದೆ ಸರ್ ಅದು.
ಸರ್, ಕತೆ ಚಿತ್ರಕಥೆ ಸಿನಿಮಾದ ಹೈಲೈಟ್. ದಯವಿಟ್ಟು ಪ್ರಥಮ್ ಹೀರೋ ಅಂತ ಎಲ್ಲೋ ಹಾಕ್ಬೇಡಿ, ನಾನು ಹೀರೋ ಅಲ್ಲ ಇದಕ್ಕೆ, ಕತೆ ಹೀರೋ.
ಈ ಕತೆ ಚಿತ್ರಕತೆ ಪ್ರಥಮ್ ಅವರೇ ಅಂತ ಹೌದಾ ಸರ್ ಇದು?
ಹ್ಮ್ ಹ್ಮ್ ಹೌದು.
ಇದಕ್ಕೆ ನಿರ್ದೇಶಕರು ಬಂದು ತುಂಬಾ ಜನ ಇದ್ರು, ಅದರಲ್ಲಿ ನೀವು ಕೌರವ ವೆಂಕಟೇಶ್ ಅವರು ಅಂತಂದ್ರೆ ಫೈಟ್ ಮಾಸ್ಟರ್, ಎಷ್ಟು ಜನಕ್ಕೆ ಹೊಡೆಸಿದ್ದಾರೆ, ಎಷ್ಟು ಜನಕ್ಕೆ ಇದು ಮಾಡಿದ್ದಾರೆ
ಹ್ಮ್ ಯಾಕೆ ಅಂತ ಗೊತ್ತಾಗಬೇಕಾದು,
ಅದೇ ಗೊತ್ತಾಗ್ಬೇಕು ಸರ್. ಅವ್ರನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಕರ್ನಾಟಕದಲ್ಲಿ ಸಿನಿಮಾ ಮಾಡ್ಬೇಕಾದ್ರೆ ಫೈಟ್ ಮಾಸ್ಟರ್ ಬಂದ್ರು.
ಹಾ, ಇವರು
ಹ್ಮ್ ಪ್ರಥಮ್ ಅವರೇ ಬಂದವ್ರಲ್ಲ ನನ್ನ ಬರೀ ಫೈಟು, ಆ ಫೈಟ್ ದಿನ ನೆನ್ಸ್ಕತ್ತಾರ್ರಿ, ಅದಾದ್ಮೇಲೆ ನಾನು ಮರ್ತೇ ಬಿಡ್ತಾರೆ. ನಾನೇನು ಮಾಡೇ ಇಲ್ಲ ಚಿತ್ರರಂಗಕ್ಕೆ. ಸಾವಿರಾರು ಫೈಟ್ ಮಾಡಿಸಿದ್ದೀನಿ, ಶಿವಣ್ಣಂಗೆ ಮಾಡಿದ್ದೀನಿ, ವಿಷ್ಣು ಸರ್ ಮಾಡಿದ್ದೀನಿ, ಅಂಬರೀಷ್ ಮಾಡಿದ್ದೀನಿ, ಎಲ್ಲರಿಗೂ ಮಾಡಿದ್ದೀನಿ. ಬಟ್ ಜನ ಮರ್ತೇ ಬಿಡ್ತಾರೆ. ಯಾಕೆ ಪ್ರಥಮ್ ಅವರೇ, ನಂಗೆ ಡೈರೆಕ್ಷನ್ ಮಾಡ್ಬೇಕು ಅಂತ ಇದ್ದೀನಿ.
ನಿಮ್ಮ ಹತ್ರ ಡಿಸ್ಕಸ್ ಮಾಡಿದ್ರು,
ಒಂದು ಡಿಸ್ಕಷನ್ ಹಂಗೆ, ಸರ್ ಬನ್ನಿ ಸರ್ ಕಾಫಿ ಕುಡಿಯೋಣ, ಊಟ ಮಾಡೋಣ, ಒಂದು ಪಾರ್ಟಿ ಮಾಡೋಣ.
ಆ ಥರ ಕೇಳಲಿಲ್ಲ.
ವೀಕೆಂಡ್ ಶೋಸ್ ಕರೀಲಿಲ್ಲ ನಾನು.
ಹಾಂ,
ಸರ್ ಬನ್ನಿ ಒಂದು ಸಿನಿಮಾ ಮಾಡೋಣ ಅಂದೆ. ಒಂದು ಸ್ನೇಹನ ಕಾಫಿ ಕುಡಿಯೋಕೆ ಸ್ನೇಹ ಇಟ್ಕೊಳ್ಳೋಕ್ಕಿಂತ ನನಗೆ ಕೊಟ್ಟೊಂದು ಅವಕಾಶ ಜನ ಬಿಗ್ ಬಾಸ್ ಕೆಲ್ಸರು, ಅದು ಒಂದ್ ಒಳ್ಳೆ ಸಿನಿಮಾ ಮಾಡಕ್ ಒಂದು ಅವಕಾಶ ಆಯ್ತು, ಒಂದ್ ಒಳ್ಳೆ ಅದ್ಭುತವಾದ ಸಿನಿಮಾ ಆಯ್ತಾ ಇದೆ.
ಆಮೇಲೆ ಈ ಸಿನಿಮಾದಲ್ಲಿ ತುಂಬಾ ಸ್ಟ್ರಾಂಗೆಸ್ಟ್ ಅಂಶಗಳಿದೆ ಅಂತ ಕೇಳ್ಪಟ್ವಿ. ದೊಡ್ಡ ದೊಡ್ಡ ಆಕ್ಟರ್ಗಳು ಮಾಡ್ತಾ ಇದ್ದಾರೆ. ಆಮೇಲೆ ಹೊರಗಡೆಯಿಂದ ನೀವು ಹೇಳ್ತಾ ಇದ್ದೀರಿ ಒಬ್ಬ ಸ್ಪೆಷಲ್ ಆರ್ಟಿಸ್ಟ್ನ ಕರೆಸ್ತಾ ಇದ್ದೀವಿ ಅಂತ.
ಹ್ಮ್
ಆಮೇಲೆ ಚಿತ್ರಕಥೆ ನೀವೇ ಮಾಡ್ತಾ ಇದ್ದೀರಾ. ಆಮೇಲೆ ಬಂದು ಕೆಲವೇ ಟೈಮು ನಿಮ್ದು ತುಂಬಾ ದೊಡ್ಡದೇನಂತ ಅನ್ಕೊಳ್ಳೋದಿಲ್ಲ, ಎಷ್ಟೋ ಜನ ಸ್ಟ್ರಗಲ್ ಪಡ್ತಾರೆ. ಆದ್ರೆ ಇಂಥ ಒಬ್ಬ ಬೇರೆಯವ್ರಿಗೆ ಡೈರೆಕ್ಷನ್ಗೆ ಅವಕಾಶ ಕೊಡೋದು ದೊಡ್ಡದು. ಆದ್ರೆ ನೀವು ಬಂದು ಇಷ್ಟು ಬೇಗನೆ ಒಬ್ಬರಿಗೆ ಡೈರೆಕ್ಟರ್ಗೆ ಅವಕಾಶ ಕೊಟ್ಟಿದ್ದೀರಾ, ಅದು ದೊಡ್ಡ ಫೇಮಸ್ ಆಗಿರುವಂಥ ಫೈಟ್ ಮಾಸ್ಟರ್ಗೆ.
ಹ್ಮ್ ಸರ್ ಹೇಳಿದ್ನಲ್ಲ ಸರ್, ನಾನು ಅವಕಾಶ ಕೊಟ್ಟೆ ಅಂತಲ್ಲ, ಅವ್ರಲ್ಲಿ ಕಲೆ ಇತ್ತು, ಒಟ್ಟಿಗೆ ಸಿನಿಮಾ ಮಾಡಮ್ಮ ಮಾಡಿದಷ್ಟೇ. ನಾವೇನು ದೊಡ್ಡ ಕಡ್ದು ಕಟ್ಟೆ ಹಾಕಿಲ್ಲ, ಕಿತ್ ಗುಡ್ಡೆ ಹಾಕಿಲ್ಲ. ನಾವು ಸಾಮಾನ್ಯವಾಗಿದ್ದಾಗ ಎಲ್ಲವೂ ಸಲೀಸಾಗಿ ಆಯ್ತೆ. ನಾವು ತಲೆ ಮೇಲೆ ನಮ್ಮನ್ನ ನಾವು ದೇವರು ಅಂತ ತುಂಬ್ಕೊಂಡ್ರೆ ನೆಮ್ಮದಿ ಹಾಳಾಯ್ತೆ.
ಈ ಬಿಗ್ ಇವ್ರು ಪ್ರಥಮ್ ಅವರು ತುಂಬಾ ವಿಚಾರಗಳನ್ನ ಮಾತಾಡ್ತಾರೆ. ಏನು ಓದ್ತಾರ, ಇದು ಹೆಂಗ್ ತಿಳ್ಕೊತಾರ, ಎಲ್ಲಿಂದ ಬರ್ತವೆ ಇವೆಲ್ಲ ಸೋರ್ಸ್?
ವಿದ್ಯೆ ಜ್ಞಾನಾರ್ಜನೆಗೆ ಬದುಕಬೇಕಾದ ಬುದ್ಧಿವಂತಿಕೆ. ನನಗೆ ಬುದ್ಧಿವಂತಿಕೆ ಇದೆ ಸರ್. ನನ್ನನ್ನ ನೀವು ಅಂಟಾರ್ಟಿಕಾ ಚಂದ್ರಲೋಕದಲ್ಲಿ ಬಿಡಿ, ನಿಮ್ಗೊಂದು ಒಂದು ನನಗೆ ಯಾರೋ ಒಬ್ರು ಪುಣ್ಯಾತ್ಮರು ಹೇಳಿದ್ದು, ಸುದೀಪ್ ಸರ್ ಹೇಳಿದ್ದು ಬಿಗ್ ಬಾಸ್ ಗೆದ್ದಾಗ, ಪ್ರಥಮ್ ನಿಮ್ಮ ನಾಲಿಗೆ ನಿಮ್ಮ ಆಯುಧ.
ಹಾ ಹಾ
ಬೇರೆಯವ್ರಿಗೆ ಒಬ್ಬೊಬ್ರಿಗೂ ಬ್ರಹ್ಮಾಸ್ತ್ರ ಅಂತ ಇರುತ್ತೆ, ಇನ್ನೊಂದು ಕಡೆ ತ್ರಿಶೂಲ ಇರುತ್ತೆ, ಸುದರ್ಶನ್ ಚಕ್ರ. ನಿಮ್ಮ ನಾಲಿಗೆ ನಿಮ್ಮ ಆಯುಧ ಅಂತ ಸುದೀಪ್ ಸರ್ ನಂಗೆ ಹೇಳಿದ್ರು. ನಂಗೆ ಇನ್ನೂ ನನ್ನ ತಲೆ ನೆನಪೆ. ನೀವು ನನ್ನನ್ನ ತಗೊಂಡೋಗಿ ಅಂಟಾರ್ಟಿಕಾ, ಆಫ್ರಿಕಾ ಕಟ್ ದಟ್ಟ ಕಾಡಲ್ಲಿ ಬಿಟ್ಟು ಬನ್ನಿ, ಪಾಸ್ಪೋರ್ಟ್ ಬೇಡ, ಆಧಾರ್ ಕಾರ್ಡ್ ಬೇಡ, ಎಲ್ಲ ಕಿತ್ಕೊಂಡು ಮುಟ್ಟು ಬಟ್ಟೆಲಿ ಆರಾಮಾಗಿ ನೆಮ್ಮದಿಯಾಗಿದ್ದು ಬದುಕೊಂಡು ಬದುಕ್ ಲೈಫ್ ಕಟ್ಕೊಂಡು ಆರಾಮಾಗಿ ಇಂಡಿಯಾ ಬರ್ಬೇಕಾದ್ರೆ ಒಂದು ಐವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಕೊಂಡು ಬಂದಿರ್ತೀನಿ.
ಆ ಆತ್ಮಸ್ಥೈರ್ಯ ಬರೋದಕ್ಕೆ ಪ್ರಥಮ ಗ್ರಾಮೀಣ ಭಾಗದಲ್ಲಿ, ಅದು ನಮ್ಮ ಚಾಮರಾಜನಗರ ಭಾಗದಿಂದ ಬಂದಿದ್ದೇ ಕಾರಣ ಅಂತ ಅನ್ಸುತ್ತೆ.
ಹಾ, ನಮ್ಮೂರು ನಮ್ಗೆ ಹೆಮ್ಮೆ.
ಹ್ಮ್ ಯಾಕೆಂದ್ರೆ ಚಾಮರಾಜನಗರ ಅಂತಂದ್ರೆ ಬರೀ ಪ್ರಥಮ ಅಲ್ಲ, ಇಡೀ ಇಂಡಸ್ಟ್ರಿಗೆ ತಿರುಗಿ ನೋಡುವಂತ ಹೆಸರು ಮಾಡಿದಂಥ ಎಸ್ ಮಹೇಂದರ್ ಅವರು, ಎಷ್ಟೆಷ್ಟು ದೊಡ್ಡ ದೊಡ್ಡ ಪ್ರತಿಭೆಗಳು.
ಹೌದು. ಹ್ಮ್ ಅಣ್ಣವರು
ಹೆಚ್ಚಾಗಿ ಮಲೆ ಮಾದಪ್ಪ ಮಾದೇ ಮಾದೇಶ್ವರ ಅಂದ್ರೆ ನಾವು ಪ್ರತಿ ವರ್ಷ ವರ್ಷ ಹೋಗ್ತಾ ಇರ್ತೀವಿ. ಅಂತ ಒಂದು ಸ್ಥಾನದಿಂದ ಬಂದಿದ್ದಕ್ಕೆ ಪ್ರಥಮ್ಗೆ ಈ ತರ ಒಂದು
ಸರಿ, ನೀವು ಅಂದ್ರಿ ಈಗ ಹೀರೋ ಅಂತ, ಅಲ್ಲೆಲ್ಲ ಊಟ ಮಾಡಕ್ ಕೂತ್ಕೊಂಡ್ರು, ಚೇರಿದ್ವು, ಒಂದ್ ಇಪ್ಪತ್ತು ಜನ ಇದ್ರು, ಐವತ್ತು ಜನ ಇದ್ರು, ಆರಾಮಾಗಿ ಕೂತ್ಕೊಂಡು ನಾನು ನೆಮ್ಮದಿಯಾಗಿ ಕೂತ್ಕೊಂಡು ತಿಂತಾ ಇದ್ದೀನಿ. ನನ್ನ ಖುಷಿ ನಾ ಹುಡ್ಕೊಬಿಟ್ಟಿದ್ದೀನಿ ಸರ್, ಯಾವ್ದಕ್ಕೂ ನಾನು ಡಿಪೆಂಡೆಂಟ್ ಆಗಿಲ್ಲ ಯಾರ ಮೇಲೂ. ಈಗ ಚೇರ್ ಬರ್ತಕ್ಕ ಓ ನಂಗೆ ಆಗೋದೇ ಇಲ್ಲ, ನಂಗೆ ಕೆಳಗಡೆ ಕೂತ್ಕೊಳ್ಳೋದೇ ಇಲ್ಲ, ನಂಗೆ ಆಗೋದೇ ಇಲ್ಲ ಅನ್ಕೊಂಡಿಲ್ಲ. ಇಲ್ಲಿ ಚಾಪೆ ದಿಂಬು ಕಂಬಳಿ ಕೊಟ್ರೆ ಒಂದು ಆಲ್ ಔಟ್ ಹಾಕಿ ಕೊಟ್ಬಿಟ್ರೆ ಆರಾಮಾಗಿ ಇಲ್ಲೇ ಮನಿಕತ್ತೀನಿ ನಾನು. ಹಿಂಗೆ ಏನೂ ನಂಗೇನು ಎಫೆಕ್ಟ್ ಆಗಲ್ಲ, ನಂಗೆ ಒಂದು ಸಣ್ಣ ಕಾಯಿಲೆ ಇಲ್ಲ, ಜ್ವರ ಇಲ್ಲ, ಆರೋಗ್ಯವಾಗಿದ್ದೀನಿ. ಮೂರು ಜನ ಊಟ ಮಾಡೋದು ನಾನು ಒಬ್ಬನೇ ಮಾಡ್ತೀನಿ.
ಹಳ್ಳಿ ಜನ ಒಳ್ಳೆ ಜನ.
ಹ್ಮ್
ಮೂರೊತ್ತು
ಮೂರು ಜನ ಊಟ ಮಾಡೋದು ನಾನು ಒಬ್ಬ ಮಾಡ್ತೀನಿ, ಮೂರೊತ್ತು ತಿಂತೀನಿ.
ಅದೇ ಮೂರೊತ್ತು, ಮೂರು ಟೈಮ್.
ಪ್ರಥಮ
ಸರ್ ಇವಾಗ ಸರ್ ಇವಾಗ ಎಷ್ಟು ಸಿನಿಮಾಗಳು ನಿಮ್ ಕೈಯಲ್ಲಿದೆ ಸರ್?
ಮೂರು ಸಿನಿಮಾ ರಿಲೀಸ್ಗೆ ರೆಡಿ ಇದೆ, ಅಲ್ಲ ಎರಡು ಸಿನಿಮಾ ರೆಡಿ ಇದೆ, ಒಂದು ಸಿನಿಮಾ ರೆಡಿ ಆಗ್ತಾ ಇದೆ. ಕರ್ನಾಟಕ ತಳಿಯ ಹ್ಮ್ ಅದಂಗಾಯ್ತು ಗೊತ್ತಾ ನೋಡಿ ಹೇಳ್ತೀನಿ. ನಾನು ಕರ್ನಾಟಕ ತಳಿಯ ಡೆವಿಲ್ ಜೊತೆ ಬರ್ತೀವಿ ಅಂತ ಫಸ್ಟ್ ಹೇಳಿದೆ.
ಹೌದೌದು.
ಡೆವಿಲ್ ಜೊತೆ ಬರ್ತೀರಾ ಅಂದ್ರು. ಆ ಡೆವಿಲ್ ಜೊತೆ ಡೆವಿಲ್ ಆಪೋಸಿಟ್ ಬರ್ತಾ ಇದ್ದಾನಂತ ಫಸ್ಟ್ ತಿರುಗಿಸಿದ್ರು. ಅಪ್ಪ ನಾನು ಡೆವಿಲ್ ಜೊತೆಗೆ ಯಾಕಂದೆ ಅಂದ್ರೆ ದರ್ಶನ್ ಸರ್ ಸಿನಿಮಾ ಮಾರ್ನಿಂಗ್ ನೋಡ್ಲಿ, ಮಧ್ಯಾಹ್ನ ಬಂದು ನನ್ನ ಸಿನಿಮಾ ನೋಡ್ಲಿ ಅಂತ ಹೇಳಿದೆ.
ಬೇಕು ಅಂತ
ಡೆವಿಲ್ ಆಪೋಸಿಟ್ ಬರ್ತಾನಂತೆ, ಇವನ್ನ ಬಿಡಬೇಡಿ ಫ್ರೆಂಡ್ಸ್ ಅಂತ ಟ್ರಾಲ್ ಮಾಡಕ್ ಶುರು ಮಾಡ್ರು. ಆಗ ನಾನು ಹೌದಪ್ಪ ಡೆವಿಲ್ ಜೊತೆಗೆ ಕಂಡ್ರೆ ಆಪೋಸಿಟ್ ಅಲ್ಲ, ಮಾರ್ನಿಂಗ್ ಶೋ ದರ್ಶನ್ ಸರ್ ನೋಡಿ, ಮಧ್ಯಾಹ್ನ ಬಂದು ನನ್ನ ನೋಡಿ ಅಂದೆ.
ಸರ್, ನೀವು ಎಷ್ಟೋ ವಿಚಾರಗಳನ್ನ ಕೆಲವು ಸಂದರ್ಭಕ್ಕೆ ಸಮಯೋಚಿತವಾಗಿ ಮಾತಾಡ್ತೀರಾ, ಆದ್ರೆ ಎಲ್ಲ ಟ್ರೋಲ್ ಆಗ್ತವೆ. ಈ ದರ್ಶನ್ ಸರ್ ಜೈಲ್ಗೆ ಹೋಗಿ ಸಂದರ್ಭದಲ್ಲೂ ಕೂಡ ಯಾವುದು
ನಾನು ಹೇಳಿದ್ದು ಅಂಧಾಭಿಮಾನಿಗಳಿಗೆ. ಪ್ರಥಮ್ ಅಂಧಾಭಿಮಾನಿಗಳಿಗೆ ಏನ್ ಹೇಳ್ತೀರಾ ಅಂದ್ರೆ ಹೇಳ್ದೆ, ಅದು ಪೇಯ್ಡ್ ಕಾಮೆಂಟ್ಸ್.
ಕರೆಕ್ಟು ಅಲ್ಲ, ಅದನ್ನ ದರ್ಶನ್ ಸರೇ ಒಪ್ಕೊಂಡಿದ್ದಾರೆ. ನೀವು ಹೇಳಿದ ವಿಚಾರಗಳನ್ನ ಏನಂತಂದ್ರೆ ಬಾಸ್ ಬಾಸ್ ಅನ್ನೋದನ್ನ ಅದೊಂದು ದೊಡ್ಡ ಟ್ರೆಂಡ್ ಆಗ್ಬಿಟ್ಟಿತ್ತು. ಬಾಸ್ ಯಾರು ಅಲ್ಲ, ನಿಮ್ಮ ಅಪ್ಪ ಅಮ್ಮ ನಿಮಗೆ ಬಾಸು, ಅದೊಂದು ಒಳ್ಳೆ ಮಾತು ಹೇಳಿದ್ರಿ.
ಸರ್ ಇವಾಗ ಅದನ್ನು ಟ್ರೋಲ್ ಮಾಡ್ತಾ ಇದ್ದಾರೆ ಪ್ರಥಮ್ ಸರ್.
ಹ್ಮ್ ಹ್ಮ್
ನೀವು ಆ ರೀತಿ ಹೇಳ್ತೀರಿ ನಿಮ್ಮ ಅಪ್ಪ ಅಮ್ಮ ಬಾಸು ಅಂತ, ಆದ್ರೆ ಕೆಲವು ದೊಡ್ಡ ಸ್ಟಾರ್ಗಳನ್ನ ನೀವು ಬಾಸ್ ಬಾಸು ಅಂತ ಕರೆಯೋದನ್ನೆಲ್ಲ ಟ್ರೋಲ್ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನಾನೇನ್ ಹೇಳ್ತೀನಿ, ಎಲ್ಲಾ ಕನ್ನಡಿಗರು ನನಗೆ ಬಾಸ್ ಅಂತ ಹೇಳಿದೆ.
ಕರೆಕ್ಟ್, ಅದೊಂದು ಮಾತು ಹೇಳಿದ್ರಿ.
ಶಿವಣ್ಣ ಕನ್ನಡಿಗರಲ್ವಾ, ಸುದೀಪ್ ಕನ್ನಡಿಗರಲ್ವಾ, ಗಣೇಶ್ ಕನ್ನಡಿಗರಲ್ವಾ?
ಹೌದು, ಉಪೇಂದ್ರ ಕನ್ನಡಿಗ ಅಲ್ವಾ,
ಹಾ, ನಾನು ಇದೊಬ್ನೇ ಅಲ್ಲ, ಒಬ್ಬ ಲೈಟ್ ಬಾಯ್ನು ಬಾಸ್ ಅಂತ ಹೇಳ್ತೀನಿ ನಾನು. ಅಣ್ಣ, ಅವ್ನು ನನ್ನ ಮುಖಕ್ಕೆ ಲೈಟ್ ಬಿದ್ರೆ ತಾನೆ ನನಗೆ ಇವತ್ತು ಅನ್ನ ಸಿಗೋದು.
ನಾವು ಹೀರೋ ಆಗ್ಸೋದು. ಹೌದೌದು,
ನಾನು ಹೇಳ್ತಾರೆ ಕರ್ನಾಟಕದಲ್ಲಿ ಕನ್ನಡಿಗರ ಬಾಸ್, ಕನ್ನಡಿಗರು ನನಗೆ ಬಾಸ್, ನೀವು ಕನ್ನಡಿಗರಾದ್ರೆ ನೀವು ನನಗೆ ಬಾಸ್ ಅಂತ ಹೇಳ್ತಾರೆ, ನಾನು ಬೇರೆ ಇನ್ನೇನು ಹೇಳ್ತಲ್ಲ.
ನಿಮ್ಮ ಶಕ್ತಿ ನಿಮ್ಮ ಆತ್ಮಸ್ಥೈರ್ಯನೇ ಅಂತ ಅನ್ಸುತ್ತೆ ಜಾಸ್ತಿ.
ಅಣ್ಣ, ನಾನು ಯಾವ ಹೇಳಿದ್ರು ಹೇಳ್ಕೊಂಡು ಹೇಳಿಲ್ಲ ಅಂತ ಇದುವರೆಗೆ ಎಲ್ಲರೂ ಸುಳ್ಳು ಹೇಳೋದು ನೋಡಿದ್ದೀರಾ? ನಾನು ಹೇಳಿಲ್ಲ ಅಂತ ಹೇಳೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಮಾಧ್ಯಮ ತೆರ್ಚಿಬಿಟ್ಟಿದ್ದಾರೆ, ನಾನು ಹೇಳಿದ್ದು ಮಾಧ್ಯಮದವ್ರು ತೆರ್ಚಿಬಿಟ್ಟಿದ್ದಾರೆ, ನಾನು ನಿಮ್ಗೆ ಹೇಳೇ ಇಲ್ಲ ಅಂತ ಹೇಳಿಲ್ಲ.
ಆಮೇಲೆ ಸರ್, ನಿಮ್ಗೆ ಇಷ್ಟೊಂದು ಅನುಭವ ಇದೆ, ಸಿನಿಮಾ ಇಂಡಸ್ಟ್ರಿಯಲ್ಲೂ ಸಾಕಷ್ಟು ಜನ ಜೊತೆ ಒಡನಾಟ ಇಟ್ಕೊಂಡಿದ್ದೀರಾ, ಈ ಸಿನಿಮಾಕ್ಕೆ ಚಿತ್ರಕಥೆ ಎಲ್ಲ ಮಾಡ್ತಾ ಇದ್ದೀರಾ, ನಿರ್ದೇಶನ ತಾವೇ ಮಾಡಿದ್ದೀರಾ, ನಿಮ್ಮ ಪರಿಪೂರ್ಣತೆ ತೋರಿಸ್ಬೋದಾಗಿತ್ತು, ಯಾಕೆ ನಿರ್ದೇಶನ ಮಾಡೋಕ್ ಮನಸ್ಸಿಲ್ವ?
ಇನ್ನೊಬ್ಬ ಕಲಾವಿದರು ಒಬ್ಬ, ನಾನು ಹೇಳ್ದೆ ಕಾರಣ ಆಗ್ಲೇ ಹೇಳಿದೆ, ಗೌರವ ವೆಂಕಟೇಶ್ ಯಾಕೆ ಡೈರೆಕ್ಷನ್ ಮಾಡಿದೆ ಅಂತ ನಾನು ನಿಮ್ಗೆ ಹೇಳಿದೆ. ಇಪ್ಪತ್ತೈದು ಮೂವತ್ತು ವರ್ಷ ಕೆಲಸ ಮಾಡ್ತಾ ಇದ್ದೆ ಫೈಟ್ ಫೈಟ್ ಮಾಸ್ಟರ್ ಆಗಿ. ನಿಮ್ಗೆ ಯಾರು ಡೈರೆಕ್ಷನ್ ಕೊಟ್ಟಿಲ್ಲ ಪ್ರಥಮ್, ಬರೀ ನಾನು ಫೈಟ್ ದಿನ ಮಾತ್ರ ನೆನ್ಸ್ಕೊತಾರೆ ಅಂತ ಹೇಳಿದ್ರು. ಇಲ್ಲ ಸರ್, ನಾವು ಸಿನಿಮಾನೇ ಮಾಡೋಣ ನಾನು ಮಾಡಿದ್ವಿ, ಒಂದೊಳ್ಳೆ ಸಿನಿಮಾ ರೆಡಿ ಆಯ್ತು.
ಮುಂದಿನ ದಿನಗಳಲ್ಲಿ ಡೈರೆಕ್ಟರ್ ಡೈರೆಕ್ಟರ್ ಆಗುವ ಅನ್ನೋ ಕನಸಿದೆ
ಆಗಿದ್ದಿಲ್ಲ, ಕರ್ನಾಟಕದಲ್ಲೇ ನಡೀತಾ ಇತ್ತಲ್ಲ
ಕರ್ನಾಟಕದಲ್ಲಿ?
ನನ್ನ ಸರ್ ನನ್ನ ಸಿನಿಮಾ, ಕರ್ನಾಟಕದ ಅಳಿಯ ಸಿನಿಮಾ, ನಾನು ಡೈರೆಕ್ಟ್ರು.
ಅದು ಅದು ನಿಮ್ಮ ನಿರ್ದೇಶನ ಐತೆ.
ಬರ್ತೀನಿ
ಅದು ಯಾವಾಗ ಬಿಡುಗಡೆ ರೆಡಿ ಇದೆ ಸರ್?
ಸೆಪ್ಟೆಂಬರ್ ಅಥವಾ ಆಗಸ್ಟ್. ಅದನ್ನ ನಾನು ಡೆವಿಲ್ ಜೊತೆಗೆ ಬರ್ತೀನಿ ಅಂತ ಹೇಳಿದೆ, ಡೆವಿಲ್ ಆಪೋಸಿಟ್ ಅಂತ ತಿರುಗಿಸ್ಬಿಟ್ರು.
ಅದು
ಪರವಾಗಿಲ್ಲ ಆಯ್ತು ಹಂಗೆ ಅನ್ಕೊಳ್ಳಿ. ನಾನು ಅನ್ಕೊಂಡೆ ಡೆವಿಲ್ ಜೊತೆಗೆ ಬರ್ತೀನಿ, ಮಾರ್ನಿಂಗ್ ಶೋ ಡೆವಿಲ್ ನೋಡಿ ಮಧ್ಯಾಹ್ನ ಅಲ್ಲಿರೋರೇ ಬಂದು ಕರ್ನಾಟಕ ಕಡೆ ನೋಡ್ರಪ್ಪ ಅಂದೆ. ಡೆವಿಲ್ ಆಪೋಸಿಟ್ ಬರ್ತಾರಂತೆ ಬಿಡ್ಬಿಡಿ ಫ್ರೆಂಡ್ಸ್ ಅಂತ ಕಾಮೆಂಟ್ ಹಾಕರು. ಆಯ್ತಪ್ಪ, ನೀವು ಡೆವಿಲ್ ಆಪೋಸಿಟ್ ಅನ್ಕೊಂಡು, ಹೌದು ಡೆವಿಲ್ ಆಪೋಸಿಟ್ ಅಂತ ಅನ್ಕೊಳ್ಳಿ. End of the day cinema ನೋಡಿ, ಒಳ್ಳೇದಾಗ್ಲಿ, thank you ಅಷ್ಟೇ
ಯಾವುದಾದ್ರೂ ಕನ್ನಡ ಸಿನಿಮಾ ಗೆಲ್ಲಬೇಕು.
ಪ್ರಥಮ್ ಸರ್, ಈಗ ಮೊದ್ಲಿಂದ ಈ ಜ್ಞಾನ ನಿಮಗೆ ಸ್ಕೂಲ್ ಟೈಮಿಂದ ಹಿಂಗೆ ಇದೆಯಾ? ಅದ್ರ ಬಗ್ಗೆ ಏನಾದ್ರು?
ಸರ್. ವಿದ್ಯೆ ಜ್ಞಾನಾರ್ಜನೆಗೆ ಬದುಕೋಬೇಕಾದ ಬುದ್ಧಿವಂತಿಕೆ,
ಅಲ್ಲ, ಮೊದ್ಲಿಂದ ಹಿಂಗೆ ಬಂದಿದ್ದೀರಾ?
ಇಲ್ಲ ಇಲ್ಲ, ಅವ್ರು ಸರಿಯಾಗಿ ಇರುತ್ತೆ.
ಅದೇ ಹೇಳಿದ್ನಲ್ಲ, ಆ ಬುದ್ಧಿವಂತಿಕೆ ನಂಗಿದೆ, ಊಟ ಕೊಡ್ತಾ ಇದೆ, ಸಾಕು, ತೃಪ್ತಿ ಇದೆ, ಆರಾಮಾಗಿದ್ದೀನಿ. ನೋಡಿ, ಅದು ಯಾರ್ಯಾರು ನಾನ್ ವೆಜ್ ತಿಂತಾರೋ ಅವ್ರಿಗೆ ಒಂದು ಒಳ್ಳೆ ಊಟ, ನಮ್ಗೇನು ಸಿಕ್ತು ನಮ್ಗೆ ಅದಷ್ಟೇ, ನಮ್ಗೆ ಇದರಲ್ಲೇ ಖುಷಿ. ಇದೇ ನಮ್ಗೆ ಎನರ್ಜಿಯ ಇನ್ನೊಂದು ಕಾರಣ, ಆ ನೆಮ್ಮದಿಯ ಊಟ, ಟೈಮ್ ಟು ಟೈಮ್ ನಿದ್ರೆ. ದಿನಕ್ಕೆ ಹದಿಮೂರು ಹದಿನಾಲ್ಕು ಅವರ್ ಮಲಗ್ತೀನಿ ನಾನು, ಗೊತ್ತಾ ನಿಮ್ಗೆ? ಹದಿಮೂರು ಅವರ್ ಮಲಗ್ತೀನಿ ನಾನು.
ಬೇರೆ ಏನು ಹವ್ಯಾಸಗಳಿದೆ ಸರ್? ಇಷ್ಟೊಂದು ಸ್ಪೋರ್ಟಿವ್ ಆಗಿ ಯಾವ ಆಕ್ಟಿವ್ ಆಗಿರ್ತಿರಲ್ಲ.
ಅಣ್ಣ ನಿಲ್ಸೋಣ, Smoke, drink, non veg, betting, gambling ಯಾವ್ದು ಲೈಫಲ್ಲಿ ಒಂದ್ಸಲ ನಾನು ಬಿಯರ್ ಕುಡ್ದಿಲ್ಲ. ಬಿಯರ್ ಹೆಂಗೈತೆ ಅಂತ ನನ್ನ ಮದರ್ ಪ್ರಾಮಿಸ್ ಒಂದ್ಸಲ ಟೇಸ್ಟ್ ನೋಡಿಲ್ಲ, ಒಂದೇ ಒಂದ್ಸಲ ಸ್ಮೋಕ್ ಮಾಡಿಲ್ಲ ನಾನು, ಒಂದೇ ಒಂದ್ ಡ್ರಾಪ್ ಡ್ರಿಂಕ್ ಹೆಂಗೈತೆ. ನನ್ನ ಮನೇಲಿ ಫಾರಿನ್ ಡ್ರಿಂಕ್ ಇದೆ, ನಾನು ಕುಡ್ದಿಲ್ಲ, ಬಂದವ್ರು ಕೊಟ್ಟಿದ್ದೀನಿ ನಾನು. ಅಂದ್ರೆ ಯಾರೋ ಕೇಳೋರು ಬಾಟ್ಲು ಕೊಟ್ಬಿಟ್ಟೆ, ನಂಗೆ ಯಾರೋ ಕೊಟ್ಟಿದ್ರು ಫಾರಿನ್ ಬೇಕಾದ್ರೆ ಕೊಟ್ಬಿಟ್ಟೆ, ನಾನು ಇಟ್ಕೊಂಡು ನಾನು ಕುಡ್ದಿಲ್ಲ. ಒಂದು ಡ್ರಾಪ್ ಹೆಂಗೈತೆ ನೋಡಿಲ್ಲ.
ಇಷ್ಟೊಂದು ಫಿಟ್ನೆಸ್ ಆಗಿದ್ದೀರಲ್ಲ, ಏನು ವರ್ಕೌಟು, ಜಿಮ್ ಗಿಮ್ಮು ಹೆಂಗೆ ಸರ್?
ಏನೂ ಮಾಡಲ್ಲ.
ಹದಿನಾಲ್ಕು ಅವರ್ ಮಲಗಿರ್ತೀರಾ?
ಮೂರೊತ್ತು ಊಟ, ಒಂಚೂರು ವಾಕು, ಶೂ ಶೂಟ್ ಇದ್ರೆ ಶೂಟು, ಇಲ್ಲಾಂದ್ರೆ ಮನಿಕತ್ತೀನಿ ಅಷ್ಟೇ.
ಮನಿಕತ್ತೀನಿ ಅಂದಾಗ, ಈಗ ಮನಿಕತ್ತೀನಿ ಅಂದಾಗ ನಮಗೆ ನಮ್ಮೂರ್ದಾಗ ಏನೋ ಬರ್ತದೆ.
ಏನೂ ಕೆಲಸ ಮಾಡಲ್ಲ ನಾನು. ನನಗೆ ಇನ್ನೂ ನನ್ನ ಕೊಳ್ಳೇಗಾಲದ ಇನ್ಫ್ಲುಯೆನ್ಸು, ಚಾಮರಾಜನಗರದ ಇದು ಹೋಗಿಲ್ಲ. ನನಗೆ ಪರಿಪೂರ್ಣ ಭಾಷೆ, ಎಲ್ಲ ಭಾಷೆನೂ ಬರುತ್ತೆ. ಕನ್ನಡ, ಇಂಗ್ಲೀಷ್, ಹಿಂದಿ, ಸಾಂಸ್ಕ್ರಿಟ್.
ಹ್ಮ್
ಒಬ್ಬ ಹಿಂದೂ ಆಗಿ ಸಾಂಸ್ಕ್ರಿಟ್ ಬರಬೇಕು, ಬರುತ್ತೆ, ನಂಗೆ ಬಂದಿದೆ.
ಓಕೆ ಓಕೆ.
ಹ್ಮ್ ಭಗವದ್ಗೀತೆ ಬಹಳಷ್ಟು ಓದಿ ತಿಳ್ಕೊಂಡಿದ್ದೀನಿ. ಕೃಷ್ಣನ ಕಂಪ್ಲೀಟ್ ಸಾರಾಂಶ ಸಾರನ್ನ ಅರ್ಥಕೊಂಡಿದ್ದೀನಿ. ಜೀವನದ ಸಾರಾಂಶ ಗೊತ್ತು. ಹಾಗಂತ ನಂಗೆ ಚಾಮರಾಜನಗರ ಸ್ಲ್ಯಾಂಗ್ ಎಲ್ಲೂ ಹೋಗಿಲ್ಲ ನನಗೆ. ಅದು ನಂಗೆ ಅನ್ನ ಕೊಡುತ್ತೆ, ಸಾಕು. ಪ್ರಕಾಶ್ ಎಲ್ಲಿ ಹಿಡಿದಿದ್ನ? ಶುರು ಆಯ್ತಾ ಕೇಳ ಶೂಟು?
ಸಾಕು ಸಾಕು ಸಾಕು.